ಬೂದಿಗೆರೆ ಸಿದ್ದಗಂಗಾ ಶಾಲೆಯಲ್ಲಿ ನಡೆದ ಗುರುವಂದನಾ ಮತ್ತು ಸ್ನೇಹ ಸಮ್ಮೇಳನ ಸಮಾರಂಭ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬೂದಿಗೆರೆ ಗ್ರಾಮದಲ್ಲಿನ ಶ್ರೀ ಸಿದ್ದಗಂಗಾ ಸಂಯುಕ್ತ ಪದವಿ ಪೂರ್ವ ಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ವಿದ್ಯಾಭ್ಯಾಸ ಮಾಡಿದಂತಹ ವಿದ್ಯಾರ್ಥಿಗಳು ಗುರುವಂದನಾ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಕಳೆದ ಇಪ್ಪತ್ತೇಳು ವರ್ಷಗಳ ಹಿಂದೆ ವಿದ್ಯಾಭ್ಯಾಸ ಮಾಡಿದಂತಹ ವಿದ್ಯಾರ್ಥಿಗಳು ಮತ್ತೆ ಒಂದಾಗಿ ಶಿಕ್ಷಣ ನೀಡಿದ ಶಿಕ್ಷಕರಿಗೆ ಗೌರವ ಸಲ್ಲಿಸಿದರು. ಜೊತೆಗೆ ಸ್ನೇಹಿತರನ್ನು ಎರಡೂವರೆ ದಶಕಗಳ ನಂತರ ಭೇಟಿಯಾಗುವ ಅವಕಾಶ ರೂಪಿಸಿಕೊಂಡಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ವಿದ್ಯಾಭ್ಯಾಸ ಪಡೆದ ನಾಲ್ಕು ವಿಭಾಗದ ವಿದ್ಯಾರ್ಥಿಗಳು ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ಸನ್ಮಾನ ಮಾಡಿ ಉಡುಗೊರೆ ನೀಡಿ ಗೌರವಿಸಿದರು. ಇನ್ನು ಎರಡೂವರೆ ದಶಕಗಳ ನಂತರ ಸ್ನೇಹಿತರನ್ನು ಭೇಟಿ ಮಾಡಿ ಅವರ ಸವಿನೆನಪುಗಳನ್ನು
ಎಲ್ಲರಿಗೂ ನಮಸ್ಕಾರ.
ನನ್ನ
ನೆನೆಸಿಕೊಂಡು ವಿದ್ಯಾರ್ಥಿಗಳು
ನನ್ನ ಹೆಸರು ಪ್ರಶಾಂತ್ ಅಂತಂದು.
ವಿದ್ಯಾರ್ಥಿ
ಸಂಭ್ರಮಿಸಿದರು.
ನಾನು ಬಿ ತರಗತಿಯ ವಿದ್ಯಾರ್ಥಿ, ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ಬಿ ತರಗತಿ ವಿದ್ಯಾರ್ಥಿ.
ವಿದ್ಯಾರ್ಥಿನಿಯರಿಗೆ ನನ್ನ ನಮಸ್ಕಾರಗಳು.
ನಾವು ತೊಂಬತ್ತೇಳು ತೊಂಬತ್ತೆಂಟು ಅಂದರೆ ನೀವೇ ಲೆಕ್ಕ ಹಾಕುವ ಸುಮಾರು ಇಪ್ಪತ್ತೇಳು ವರ್ಷಗಳ ನಂತರ ನಾವೆಲ್ಲ ಸ್ನೇಹಿತರು ಹಾಗೂ ಗುರುಗಳು ಒಂದು ಜಾಗದಲ್ಲಿ ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಮಾ ಹಮ್ಮಿಕೊಂಡಿದ್ದೀವಿ.
ಯಾಕೆಂದರೆ ನಾನು ಈ ಸ್ಕೂಲನ್ನು ಬಿಟ್ಟು ಹದಿನೆಂಟು ವರ್ಷ ರಿಟೈರ್ಡ್ ಆಗಿ ಹದಿನೆಂಟು ವರ್ಷ ಆಯಿತು. ಆದರೂ ಸಹ ನಿಮ್ಮ ಹೃದಯದಲ್ಲಿ ನಾನು
ಆ ಕಾರ್ಯಕ್ರಮಕ್ಕೆ ಈಗ ನೀವು ಕಂಡಾಗೆ ಎಲ್ಲ ನಮ್ಮ ಸ್ನೇಹಿತರು ಹಾಗೆ ನಮ್ಮೆಲ್ಲ ಗುರುಗಳು ಹಾಗೂ ನಮ್ಮ ಎಲ್ಲ ಸ್ಥಳೀಯರು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಬಾ ಕಾರ್ಯಕ್ರಮ ನಡೀತಾ ಇದೆ.
ಚಿರವಾಗಿ ಉಳ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ನಾನು ಯಾವತ್ತೂ ಮರೆಯಲ್ಲ.
ಇಪ್ಪತ್ತೇಳು ನೆನಸಿನ ಇಪ್ಪತ್ತೇಳು ವರ್ಷಗಳ ನಂತರ ನಿಮ್ಮ ಶಿಕ್ಷಕರನ್ನೆಲ್ಲ ಭೇಟಿ ಆಗ್ತಾ ಇದ್ದೀರಾ, ಯಾವ ರೀತಿ ಎಲ್ಲ ನಿಮ್ ನೆನಪು ಮಾಡ್ಕೊಂತೀರಾ ಅಂತ?
ನೀವು ಗುರುವಂದನಾ ಕಾರ್ಯಕ್ರಮ ಮಾಡಿದ್ದೀರಾ ಅಂತ ನಾನು ನೆನ್ಸ್ಕೊಳಲ್ಲ.
ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ.
ಬೂದಿಗೆರೆ ಸ್ಕೂಲನ್ನು ನಾನು ಯಾವತ್ತೂ ಮರೆಯಲ್ಲ.
ಯಾಕೆಂದರೆ ಇಪ್ಪತ್ತೇಳು ವರ್ಷದಿಂದ ನಮ್ಮ ಸ್ಥಿತಿಗಳು, ನಾವು ಈ ಸ್ಕೂಲಿಗೆ ಬರಬೇಕಾದ್ರೆ ನಾವು ಯಾವ್ಯಾವ ಥರ ಬರ್ತಿದ್ವಿ ಅಂತ ಅದನ್ನು ಅನುಭವಿಸ್ಕೊಂಡು ಬಂದಿರೋರಿಗೆ ಗೊತ್ತು.
ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬೂದಿಗೆರೆ ಶಾಲೆಗೆ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಬಂದೆ.
ನಾವು ಇಪ್ಪತ್ತೇಳು ವರ್ಷದಿಂದ ಈ ಶಾಲೆಗೆ ಬರಬೇಕಾದ್ರೆ ಈ ಈ ರಸ್ತೆ ಒಂದು ಸರಿಯಾದ ರಸ್ತೆ ಇರಲಿಲ್ಲ.
ಇಲ್ಲಿ ಪರಿಸ್ಥಿತಿ ಬಹಳ ವಿಕೋಪದಲ್ಲಿತ್ತು. ಸೊನ್ನೆ ರಿಸಲ್ಟ್ ಬಂದಿತ್ತು ಎಸ್ ಎಸ್ ಎಲ್ ಸಿ ಒಳಗೆ.
ಆಮೇಲೆ ಈ ಊರಿಗೆ ಸರಿಯಾದ ಬಸ್ ವ್ಯವಸ್ಥೆಗಳು ಇರಲಿಲ್ಲ. ಆ ಕಾಲದಲ್ಲಿ ನನಗೆ ಗೊತ್ತಿದ್ದಂಗೆ ಒಂದು ಎರಡು ಮೂರು ಬಸ್ ಬರ್ತಿತ್ತು.
ವಿದ್ಯಾರ್ಥಿಗಳನ್ನೆಲ್ಲ ನಾನು ನೈಟು ಶಾಲೆ ಒಳಗೆ ಕರ್ಕೊಂಡು ಅವರಿಗೆ ನನಗೆ ತಿಳಿದಂಥ ಪಾಠಗಳ ಪಾಠ ಪ್ರವಚನಗಳನ್ನು ಮಾಡಿ
ಆ ಬಸ್ ಬಂದರೆ ನಮಗೆ ಬಸ್ ಸ್ಟಾಪ್ಗಳಲ್ಲಿ ಬಸ್ ನಿಲ್ಲಿಸ್ತಾ ಇರಲಿಲ್ಲ. ಬಸ್ ನಿಲ್ಲಿಸದೇ ಇದ್ದಾಗ ನಾವು ನಡ್ಕೊಂಡ್ ಬಂದಿರೋ ಉದಾಹರಣೆಗಳಿದೆ. ಮತ್ತು ರಾತ್ರಿ ಹೊತ್ತು ನಾವಿಲ್ಲಿ ಸ್ಕೂಲ್ ಮುಗಿಸ್ಕೊಂಡು ಟ್ಯೂಷನ್ಗಳು ಮುಗಿಸ್ಕೊಂಡು ರಾತ್ರಿ ಮನೆಗೆ ಹೋಗ್ಬೇಕಾದ್ರೆ ಸುಮಾರು ಏಳುವರೆ ಎಂಟು ಗಂಟೆಗೆ ಟ್ಯೂಷನ್ ಬಿಟ್ಟರೆ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಹೋಗಿರೋ ಉದಾಹರಣೆಗಳು ಇದೆ.
ಮೂವತ್ತೆರಡು ಪರ್ಸೆಂಟ್ ಬಂತು ಎರಡನೇ ವರ್ಷದಲ್ಲಿ. ಆಗ ನಮ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳವರು
ಆ ಒಂದು ಜ್ಞಾಪಕ ಎಲ್ಲ ಇವತ್ತು ನಮಗೆ ಅದು ಹೇಳ್ಕೊಳಕ್ಕಾಗ್ತಾಯಿಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ.
ಸೊನ್ನೆ ಪ ರಿಸಲ್ಟ್ ಬಂದಿದ್ದು ಮೂವತ್ತೆರಡು ಪರ್ಸೆಂಟ್ ಹೆಂಗೆ ಬಂತು ಅಂತ ಕೇಳಿದ್ರು.
ಆ ಜ್ಞಾಪಕಗಳೆಲ್ಲ ಇವತ್ತು ಬಂದು ನಮ್ಗೆ ಒಂಥರ ಅನಿಸ್ತಾ ಇದೆ. ಆ ಒಂದು ಜೀವನ, ನಮ್ಮ ಸ್ಟೂಡೆಂಟ್ ಜೀವನ ಇದೆಯಲ್ಲ, ಆ ಜೀವನನ ಅನುಭವಿಸಿದವ್ರಿಗೆ ಗೊತ್ತು.
ನಮ್ಮ ಆರ್ ಎಂ ನೀಲಕಂಠಯ್ಯನವರು ಇಲ್ಲಿ ಮುಖ್ಯೋಪಾಧ್ಯಾಯರಾಗಿ.